ಬಂದಿದ್ದೇವೆ. ಇದು 100ನೇ ಕಾರ್ಯಕ್ರಮ. ಇದೇ 28ನೇ ತಾರೀಕು ನಮ್ಮ ಜಗನ್ನಾಥ ಬಳಗದ ವತಿಯಿಂದ ಟಿಟಿಡಿಯ ಪಕ್ಕ ಇರತಕ್ಕಂತಹ ತೆಲುಗು ಭವನದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಇದು ಒಂದು ಪೂರ್ತಿ ದಿನದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳು ಮತ್ತು ಕಾರ್ಯಕ್ರಮದ ಸಿದ್ಧತೆಗಳನ್ನ ತಿಳಿಸಿಕೊಡಲು ಆಗಮಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ CN Ashwath Narayan ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಖ್ಯಾತ ಅಭಿನೇತ್ರಿ ಮತ್ತು ನಮ್ಮ ಪಕ್ಷದ ನಾಯಕಿ ಶ್ರೀಮತಿ ಮಾಳವಿಕಾ ಅವಿನಾಶ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಅಭಿನೇತ್ರಿ, ಖ್ಯಾತ ನಟಿ ಹಾಗೂ ನಮ್ಮ ಪಕ್ಷದ ಮಾಜಿ ವಿಧಾನ ಪರಿಷತ್ ಸದಸ್ಯೆ ಶ್ರೀಮತಿ ತಾರಾ ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಜಗನ್ನಾಥ ಬಳಗದ ಮಾಸದ ಮಾಧುರ್ಯದ ಕಾರ್ಯಕ್ರಮದ ರೂವಾರಿ ಹಾಗೂ ಏನಿವತ್ತು 100ನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಅದರ ಮುಖ್ಯ ಕೇಂದ್ರ ಬಿಂದು ಶ್ರೀ ದತ್ತಗುರು ಹೆಗಡೆ ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದ ಸಂಚಾಲಕರಾದ ಶ್ರೀಮತಿ ರೂಪಾ ಅಯ್ಯರ್ ಅವರು ಕೂಡ ನಿಮ್ಮ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದಾನೆ. ಹಾಗೆ ಖ್ಯಾತ ಸಾಹಿತಿಗಳು, ನಮ್ಮ ರಾಜ್ಯ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ಸದಸ್ಯರಾದ ಶ್ರೀ ನಾಗೇಂದ್ರ ಪ್ರಸಾದ್ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ, ನಮ್ಮ ಪಕ್ಷದ ಎಲ್ಲ ಸಹೃದಯಿ ಮಿತ್ರರಿಗೂ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ತೆಳೆದ್ರೆ ಬಿದ್ದುತ್ತಪ್ಪ.
ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಅಜಿತ್ ಅವರು ನಡೆಸ್ಕೊಡ್ತಾರೆ.
ಅಯ್ಯೋ, ಏನೋ ಒಳ್ಳೆ ಶಕುನ ಅಂದೆ, ನೀನೇ ಅಂದಿಯಲ್ಲ.
ಇದು ಒಳ್ಳೆ ಶಕುನ ಅಂತ.
ಕರೆಕ್ಟಪ್ಪ, ಅವನಿಂದ ಒಳ್ಳೆ ಶಕುನ.
ನಮಸ್ಕಾರ.
ದೃಷ್ಟಿ ದೂರ ಮಾಡ್ಕೊಂಡೆ.
ಅಲ್ಲ, ಇಲ್ಲಿ ಬಿದ್ದಿದ್ದಕ್ಕೆ ಒಳ್ಳೆ ಶಕುನ.
ಈಗ ಮೊದಲಿಗೆ ಮಾಸದ ಮಾಧುರ್ಯ 100ರ ಸಂಭ್ರಮ ಕಾರ್ಯಕ್ರಮದ ಲೋಗೋ ಅನಾವರಣ. ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು ಹಾಗೂ ಶಾಸಕರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರುವ ಡಾಕ್ಟರ್ CN Ashwath Narayan ಅವರು ಲೋಗೋ ಅನಾವರಣ ಮಾಡಬೇಕು ಅಂತ ಕೇಳ್ತಾರೆ.
ಮಾಜಿ
ಇದಾ?
ತಗೊಳ್ಳ.
ಬಂದಿದ್ದೀನಿ ಅಂತ ಇದ್ದಾರೆ, ಅದೇ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಒಂದೇ ಸಾಕ?
ಧನ್ಯವಾದ. ಈಗ ಮಾಸದ ಮಾಧುರ್ಯದ ಕುರಿತು ಒಂದು ವಿಶೇಷ ಜಿಂಗಲ್ ಅನ್ನ ನಮ್ಮ ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ವಿ. ನಾಗೇಂದ್ರ ಪ್ರಸಾದ್ ಅವರು ಮಾಡಿದ್ದಾರೆ. ಅದನ್ನ ಈಗ ಬಿಡುಗಡೆ ಮಾಡ್ತೀವಿ. ದಾಮೋದರ್.
ಒಂಚೂರು ಹಿಂಗೆ ಇಟ್ಟಿದ್ರೆ ಚೆನ್ನಾಗಿರ್ತದೆ. ಅಲ್ಲ, ನೀನಲ್ಲ ಕರ್ಕೊಂಡು ಮಾನಿಟರ್ ಬೇಕಿದ್ರೆ ಕಾಣಂಗೆ.
ಮಾಸದ ಮಾಧುರ್ಯ,
ಇವ್ನು ಕಾಣಲ್ವೇನೋ?
ಮಾಸದ ಮಾಧುರ್ಯ,
ನಾನು ಕರ್ಸ್ಕೊಡು.
ಮಾಸದ ಅಂದ್ರೆ ತಿಂಗಳು ಆಯ್ತು, ಮಾಸದ ಅಂದ್ರೆ ಮಾಸದೇ ಇರೋನು ಆಯ್ತು ಅಲ್ಲ.
ಮಾಸದ ಮಾಧುರ್ಯ, ಆ ಮಾಸದ ಮಾಧುರ್ಯ.
ಹಾಡುವಾಗ ಹಾಗನ್ಸುತ್ತೆ.
ಜಗನ್ನಾಥ ಬಳಗದ ಚಂದದ ಕಾರ್ಯಕ್ರಮ, ಮಾಸದ ಮಾಧುರ್ಯದ ನೂರರ ಸಂಭ್ರಮ.
ಹಾ ಹಾ, ಕರ್ಸು. ಅದು ಕರ್ಸು. ಇನ್ನೊಂದು ಇದೆ ಡಬಲ್
ಜಗನ್ನಾಥ ಬಳಗದ ಚಂದದ ಕಾರ್ಯಕ್ರಮ, ಮಾಸದ ಮಾಧುರ್ಯದ ನೂರರ ಸಂಭ್ರಮ.
ಇದಿಲ್ಲ, ಇದಿಲ್ಲ, ನಂಬರ್ ಇದೆ. ಇದಿದೆ, ಹಾ ಇದಿದೆ. ಇದು ಕರ್ಸು, ಇದಕ್ಕೆ ಇಲ್ಲಿ ಬರುತ್ತೆ.
ಬನ್ನಿ ಬನ್ನಿ ನೀವು ಬನ್ನಿ, ನಿಮ್ಮ ಕುಟುಂಬದ ಜೊತೆ ಬನ್ನಿ ಬನ್ನಿ.
ಕರ್ಸು.
ಆ ಮಾಸದ ಮಾಧುರ್ಯ, ಮಾಸದ ಮಾಧುರ್ಯ, ಮಾಸದ ಮಾಧುರ್ಯ, ಮಾಸದ ಮಾಧುರ್ಯ, ಮಾಸದ ಮಾಧುರ್ಯ,
ಹಾ,
ಮಾಸದ ಮಾಧುರ್ಯ, ಆ ಮಾಸದ ಮಾಧುರ್ಯ. ಜಗನ್ನಾಥ ಬಳಗದ ಚಂದದ ಕಾರ್ಯಕ್ರಮ, ಮಾಸದ ಮಾಧುರ್ಯದ ನೂರರ ಸಂಭ್ರಮ.
ಚೆನ್ನಾಗಿದೆ.
ಜಗನ್ನಾಥ ಬಳಗದ ಚಂದದ ಕಾರ್ಯಕ್ರಮ, ಮಾಸದ ಮಾಧುರ್ಯದ ನೂರರ ಸಂಭ್ರಮ. ಬನ್ನಿ ಬನ್ನಿ ನೀವು ಬನ್ನಿ, ನಿಮ್ಮ ಕುಟುಂಬದ ಜೊತೆ ಬನ್ನಿ ಬನ್ನಿ.
ಹ್ಮ್ ಹ್ಮ್ 100ನೇ.
ಆ ಮಾಸದ ಮಾಧುರ್ಯ,
ಹಾ, ಹೌದಾ?
ಮಾಸದ ಮಾಧುರ್ಯ.
ಧನ್ಯವಾದ. ಈಗ ನಮ್ಮ ಮಾಸದ ಮಾಧುರ್ಯ ಕಾರ್ಯಕ್ರಮಕ್ಕೆ ರಾಜ್ಯದ ಒಂದಷ್ಟು ಗಣ್ಯರು ಮತ್ತೆ ತಾರೆಯರು ಶುಭ ಸಂದೇಶವನ್ನ ಕಳಿಸಿದ್ದಾರೆ. ಅದರದ್ದೊಂದು ಸಣ್ಣ ಪ್ರಸ್ತುತಿ.
ಮಾಸದ ಮಾಧುರ್ಯ ಈಗ 100ರ ಹೊಸಿಲಿನಲ್ಲಿ ಇದೆ.
ಹಾಗೆ
ಮಾಸದ ಮಾಧುರ್ಯದ 100ನೇ ಸಂಭ್ರಮ.
ಮಾಸದ ಮಾಧುರ್ಯ ಈ ಒಂದು ಕಾರ್ಯಕ್ರಮಕ್ಕೆ 100 ಸಂಚಿಕೆಗಳಾಗಿದೆ.
ಮಾಸದ ಮಾಧುರ್ಯ ಅನ್ನುವಂಥ ಕಾರ್ಯಕ್ರಮ 100ರ ಸಂಚಿಕೆ ಹತ್ರ ಬಂದಿದೆ.
100 ಕಾರ್ಯಕ್ರಮಗಳು, 100 ವೇದಿಕೆಗಳು.
ಮಾಸದ ಮಾಧುರ್ಯ ಕಾರ್ಯಕ್ರಮ 100ನೇ ಕಾರ್ಯಕ್ರಮ.
ಮಾಸದ ಮಾಧುರ್ಯ 100ನೇ ಕಾರ್ಯಕ್ರಮಕ್ಕೆ ಈಗ ಪಾದಾರ್ಪಣೆ ಮಾಡ್ತಾ ಇರುವಂತ ಸಂದರ್ಭ ಇದೆ.
ನಮಸ್ಕಾರ. ಪಕ್ಷದ ನನ್ನ ಕಾರ್ಯಕರ್ತ ಬಂಧುಗಳೇ ಹಾಗೂ ಪ್ರೀತಿಯ ಸ್ನೇಹಿತರೆ, ಬಿಜೆಪಿಯ ಜಗನ್ನಾಥ ಬಳಗದ ಮಾಸದ ಮಾಧುರ್ಯ ಕಾರ್ಯಕ್ರಮದ 100ನೇ ಸಂಚಿಕೆ ಹೊಸ್ತಿಲಲ್ಲಿ ನಿಂತಿದ್ದೇವೆ. ಹೌದು, 100 ತಿಂಗಳುಗಳು, 100 ವೇದಿಕೆಗಳು, 100 ಸ್ಮರಣೀಯ ಕಾರ್ಯಕ್ರಮಗಳು, ಈ ಎಲ್ಲವೂ ಕಲೆಯ ಮೇಲಿನ ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹದಿಂದ ಸಾಧ್ಯವಾಯಿತು. ಈ ವಿಶೇಷ 100ನೇ ಕಾರ್ಯಕ್ರಮಕ್ಕಾಗಿಯೇ ರೂಪಿಸಿರುವ ವಿಶೇಷ ಕಾರ್ಯಕ್ರಮಗಳು, ಕಲಾ ಪ್ರದರ್ಶನಗಳು, ಮನಸೂರೆಗೊಳ್ಳುವ ಗೀತೆಯ ನೃತ್ಯಗಳು ಸಿದ್ಧಗೊಂಡಿವೆ. ಇಂತಹ ಸ್ಮರಣೀಯ ದಿನದಂದು ನೀವು ನಮ್ಮೊಂದಿಗಿರಬೇಕೆಂಬುದು ನಮ್ಮ ಅಪೇಕ್ಷೆ. ಬನ್ನಿ, ನಾವೆಲ್ಲ ಒಟ್ಟಾಗಿ ಈ ಸಾಧನೆಯ ಸಂಭ್ರಮವನ್ನು ಹಂಚಿಕೊಳ್ಳೋಣ. ಬನ್ನಿ, ಕಲೆಯನ್ನು, ಕಲಾವಿದರನ್ನು, ಕಲೆಯನ್ನು ಮೈಗೂಡಿಸಿಕೊಂಡಿರುವ ನಮ್ಮ ಕಾರ್ಯಕರ್ತರನ್ನು ಗೌರವಿಸೋಣ. 100ನೇ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಚರಿತ್ರಾರ್ಹವಾಗಿ ರೂಪಿಸೋಣ.
ಮಮತಾ, ನಾನು ಮಾತು ಬಂದೆ.
ನಿಮಗೆ ಹಾರ್ದಿಕ ಸ್ವಾಗತ, ಧನ್ಯವಾದಗಳು, ನಮಸ್ಕಾರ.
ಯಾವ
ಮಾಸದ.
ಧನ್ಯವಾದ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಖ್ಯಾತ ಚಿತ್ರನಟಿ ಶ್ರುತಿ ಅವರನ್ನು ಕೂಡ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ.
ಕೇಳಿಸ್ಲೇ ಇಲ್ಲ ಕಣ.
ಈಗ ಇದರ ಕುರಿತಾದ ಪತ್ರಿಕಾಗೋಷ್ಠಿಯನ್ನ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ನಡೆಸ್ತಾರೆ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ನಮ್ಮೆಲ್ಲ ಅಭಿನೇತ್ರಿಗಳು, ಬಹಳ ಪ್ರಮುಖವಾಗಿ ಚಿತ್ರನಟಿ, ನಮ್ಮ ಪಕ್ಷದ ಉಪಾಧ್ಯಕ್ಷರು ಕೂಡ ಆಗಿರುವಂಥ ಮಾಳವಿಕಾ ಅವಿನಾಶ್ ಅವರು, ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಅಭಿನೇತ್ರಿ ಮತ್ತು ಚಿತ್ರನಟಿಯಾಗಿರುವಂಥ ತಾರಾ ಅನುರಾಧ್ ಅವರೇ ಮತ್ತು ಅಭಿನೇತ್ರಿಗಳಾಗಿರುವಂಥ ಚಿತ್ರನಟಿ ಶ್ರುತಿ ಅವರೇ, ನಮ್ಮ ಮಾಸದ ಸಂಭ್ರಮ ಜಗನ್ನಾಥ ಬಳಗದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ದತ್ತಗುರು ಹೆಗಡೆಯವರೇ, ನಾಗೇಂದ್ರ ಪ್ರಸಾದ್ ಅವರೇ ಮತ್ತು ಶ್ರೀಮತಿ ಚಿತ್ರನಟಿಗಳಾಗಿರುವಂಥ ರೂಪಾ ಅಯ್ಯರ್ ಅವರೇ, ಆತ್ಮೀಯರೇ, ಭಾಳ ವಿಶೇಷ ಅಂದರೆ ಸಾಂಸ್ಕೃತಿಕ ಮತ್ತು ಕಲೆ ಎಷ್ಟು ಪ್ರಬಲವಾಗಿರುವಂಥ ಒಂದು ಕ್ಷೇತ್ರ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಅದಕ್ಕೆ ಅದರ ಮಹತ್ವ ಮತ್ತು ಅದರ ಶಕ್ತಿಯನ್ನು ಇನ್ನೂ ಬಹಳ ಪ್ರಬಲವಾಗಿ ಸಮಾಜದಲ್ಲಿ ಅಳವಡಿಸ್ಕೊಳ್ಳುವಂಥದ್ದಾಗಬೇಕು. ಹೆಚ್ಚಿನ ಅರ್ಥ ಮತ್ತು ಸ್ಪಷ್ಟತೆ ಬೇಕು ಅಂದರೆ ಕಲೆಗೆ ಆ ಶಕ್ತಿ ಇದೆ, ಕಲಾವಿದರಿಗೆ ಆ ಶಕ್ತಿ ಇದೆ, ಸಾಹಿತ್ಯಕ್ಕೆ ಆ ಶಕ್ತಿ ಇದೆ. ಹಾಗಾಗಿ ಇಂಥ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಬಲವಾಗಿ ನಂಬಿರುವಂಥ ಒಂದು ಕ್ಷೇತ್ರ. ಈ ದಿಕ್ಕಿನಲ್ಲಿ ಸಾಂಸ್ಕೃತಿಕ ಕ್ರಾಂತಿ, ಸಾಂಸ್ಕೃತಿಕ ಆದ್ಯತೆ ಒತ್ತನ್ನು ಕೊಡಲಿಕ್ಕೆ ಪಣತೊಟ್ಟು ಕೆಲಸ ಮಾಡ್ತಿರುವಂಥದ್ದಿದೆ. ಹಾಗಾಗಿ ಈ ದಿಕ್ಕಿನಲ್ಲಿ ಏನೊಂದು 2014ರಲ್ಲಿ ನವೆಂಬರ್ 1ನೇ ತಾರೀಕು ಮಾಸದ ಮಾಧುರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಆಗುವಂಥದ್ದಾಗುತ್ತೆ. ಈಗ 100ರ ಸಂಭ್ರಮ ಮಾಡಲಿಕ್ಕೆ ಎಲ್ಲ ಸಜ್ಜಾಗಿರೋದಕ್ಕೆ ಇವತ್ತು ಏನೋ ಒಂದು ಲೋಗೋ ಬಿಡುಗಡೆ ಮಾಡುವಂಥದ್ದಾಗಿದೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಲೋಗೋ. 11 ವರ್ಷಕ್ಕಿಂತ ಹೆಚ್ಚಿನ ಕಾಲ ನಡ್ಸ್ಕೊಂಡು ಬರಬೇಕು ಅಂದರೆ ಸುಲಭ ಅಲ್ಲ. ಪ್ರತಿ ಮಾಸ ನಡೆಸ್ಕೊಂಡು ಬಹಳ ಈ ನಮ್ಮ ರಾಜ್ಯದ ಹೆಸರುವಾಸಿಯಾದಂಥ ತಂಡಗಳು, ಕಲಾವಿದರನ್ನು ಕರೆಸ್ಕೊಂಡು ಇದೇ ಸ್ಥಳದಲ್ಲಿ ನಡೀತಿರುವಂಥದ್ದಿದೆ. ಏನೊಂದು ಈ ಕಾರ್ಯಕ್ರಮದಲ್ಲಿ ಕಲೆ, ನೃತ್ಯ, ಸಾಹಿತ್ಯ ಎಲ್ಲ ಕ್ಷೇತ್ರಕ್ಕೂ ಸಂಸ್ಕೃತಿಯ ಸಂಬಂಧಪಟ್ಟಂಥ ಎಲ್ಲ ರೀತಿಯಾದಂಥ ಆಯಾಮಗಳು, ಲಲಿತ ಕಲೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ಹೆಚ್ಚು ಒತ್ತು ಕೊಡುವಂಥದ್ದಾಗಿದೆ. ಇದನ್ನು ಉದ್ಘಾಟನೆಯನ್ನು ಅಂದು 2014 ನವೆಂಬರ್ 1ನೇ ತಾರೀಕು ಉದ್ಘಾಟನೆ ಮಾಡಿದಂಥವರು ಮಾಸ್ಟರ್ ಈರಣ್ಣಯ್ಯನವರು. ನಾಟಕ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಇವತ್ತು ನಾಟಕ ರಂಗಕ್ಕೆ ಇಷ್ಟು ದೊಡ್ಡ ಶಕ್ತಿಯನ್ನು ಕೊಟ್ಟಂಥ ವ್ಯಕ್ತಿನೇ ನಮ್ಮ ಮನೆ ಮನೆ ಇವತ್ತಿಗೂ ಅವರು ದಿವಂಗತರಾಗಿದ್ದರು, ಇವತ್ತಿಗೂ ಎಂದೆಂದೂ ಅವಿಸ್ಮರಣೀಯವಾದಂಥ ವ್ಯಕ್ತಿಯೇ ನಮ್ಮ ಮಾಸ್ಟರ್ ಈರಣ್ಣಯ್ಯನವರು. ಅವರು ಇದನ್ನು ಉದ್ಘಾಟನೆ ಮಾಡುವಂಥದ್ದಾಗಿದೆ. ಹಾಗಾಗಿ ಇವತ್ತು ಈ ವಿಚಾರದಲ್ಲಿ ಇನ್ನೂ ಪ್ರಬಲವಾಗಿ ನಾವು ಬಹಳ ನಂಬಿರುವಂಥ ಈ ಕ್ಷೇತ್ರವನ್ನು ಸಂಭ್ರಮವನ್ನು ಆಚರಿಸಬೇಕು. ಏನು 100ರ ಸಂಭ್ರಮ ಬಹಳ ಅರ್ಥಪೂರ್ಣವಾಗಿರಬೇಕು ಅನ್ನುವಂಥ ಈ ದಿಕ್ಕಿನಲ್ಲಿ ಸಾಕಷ್ಟು ತಯಾರಿಯನ್ನು ಈಗಾಗಲೇ ನಮ್ಮೆಲ್ಲ ಈ ಜಗನ್ನಾಥ ಬಳಗದವರು ಸಾಕಷ್ಟು ತಯಾರಿಯನ್ನು ಮಾಡಿದ್ದಾರೆ. ಈ ದಿಕ್ಕಿನಲ್ಲಿ ಒಂದಿಷ್ಟು ಮುಖ್ಯ ಅಂಶಗಳನ್ನು ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಏನೊಂದು BJP ವೈಚಾರಿಕತೆಯಲ್ಲಿ ಕಲೆ ಮತ್ತು ಸಾಹಿತ್ಯವೆಂದರೆ ಕೇವಲ ಮನೋರಂಜನೆ ಅಥವಾ ಔಪಚಾರಿಕ ವಿಷಯವಲ್ಲ, ಅದು ಸಮಾಜಮುಖಿ ವ್ಯಕ್ತಿತ್ವ ನಿರ್ಮಾಣ ಮತ್ತು ರಾಷ್ಟ್ರೀಯತೆ ನಿರ್ಮಾಣ ಮಾಡುವಂಥ ಒಂದು ಕಲೆಯಾಗಿರುತ್ತೆ, ಒಂದು ಕ್ಷೇತ್ರವಾಗಿರುತ್ತೆ. ಈ ದಿಕ್ಕಿನಲ್ಲಿ ನಮ್ಮ ಪಂಡಿತ್ ದೀನ್ ದಯಾಳ್ ಅವರು ಸಹ ಕಲೆ ಮತ್ತು ಸಂಸ್ಕೃತಿಯನ್ನು ಎಲ್ಲರಿಗೂ ತಿಳಿಸೋ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರ ಮನಸ್ಸನ್ನು ಸಹ ಅರಳಿಸಿರುವಂಥದ್ದಿದೆ. ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮೊದಲನೇ ಅಧ್ಯಕ್ಷರಾಗಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಏನೊಂದು ಕವಿಯ ಮನಸ್ಸು, ಕವಿಯ ಹೃದಯದಿಂದ ಸಾಹಿತ್ಯದ ಭಾಷಣದ ಮೂಲಕ ಎಲ್ಲರ ಮನದಲ್ಲಿ ಶಾಶ್ವತವಾಗಿ ಉಳಿದಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿರಲಿ, ಇವತ್ತು ಒಂದು ಸಾಹಿತ್ಯದ ಮೂಲಕ ಹೇಗೆ ಜನರಿಗೆ ಮನಸ್ಸನ್ನು ಗೆಲ್ಲಬಹುದು ಅಥವಾ ಇಡೀ ಸಮಾಜನ ರಾಷ್ಟ್ರೀಯತೆ, ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸ್ಲಿಕ್ಕೆ ಸಾಧ್ಯವಿದೆ, ಎಲ್ಲರ ಭಾವನೆಗಳನ್ನು ಒಂದಾಗಿಸ್ಲಿಕ್ಕೆ, ವಿವಿಧತೆಯಲ್ಲಿ ಏಕತೆಯನ್ನು ತರಬೇಕು ಅಂದರೆ ಅದು ಕಲೆ ಮತ್ತು ಸಂಸ್ಕೃತಿಗೆ ಮಾತ್ರ ಸಾಧ್ಯವಾಗಿರುತ್ತೆ. ಹಾಗಾಗಿ ಇಷ್ಟೊಂದು ದೊಡ್ಡ ಶಕ್ತಿ ಇರೋದನ್ನು ಇನ್ನೂ ದೊಡ್ಡ ಶಕ್ತಿಯಾಗಿ ಹೇಳಬೇಕು, ಬೆಳೆಸಬೇಕು, ಬಳಕೆ ಆಗಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಇವತ್ತಿನ ಎಲ್ಲ ಈ ಪ್ರಯತ್ನಗಳಾಗಿದೆ. ಹಾಗಾಗಿ ಈ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವೇನು ಬಲವಾಗಿ ನಂಬಿದ್ದೀವೋ ಈ ದಿಕ್ಕಿನಲ್ಲಿ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡಿ ಈ ಸೆಪ್ಟೆಂಬರ್ 28ನೇ ತಾರೀಕು ನಮ್ಮ ತೆಲುಗು ವಿಜ್ಞಾನ ಸಮಿತಿಯ ಒಂದು ಆವರಣದಲ್ಲಿ, ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥದ್ದಾಗಿದೆ. ಶೋಭಾಯಾತ್ರೆಯ ಮೂಲಕ ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಗನ್ನಾಥ ಭವನದ ಈ ಕಚೇರಿಯಿಂದ ಪ್ರಾರಂಭವನ್ನು ಮಾಡಿ 9:30ಗೆ ರಾಜ್ಯದ ನಾನಾ ತಂಡಗಳು ಇದರಲ್ಲಿ ಭಾಗವಹಿಸುವಂಥದ್ದಾಗುತ್ತೆ. ಈ ಪ್ರದರ್ಶನದಲ್ಲಿ ಮತ್ತು ಶೋಭಾಯಾತ್ರೆಯಲ್ಲಿ ಪ್ರಾರಂಭವನ್ನು ಮಾಡಿ ತೆಲುಗು ವಿಜ್ಞಾನ ಸಮಿತಿಯಲ್ಲಿ ತಲುಪಿ 10:30 ಗಂಟೆಗೆ ಏನೊಂದು ಎಕ್ಸಿಬಿಷನ್ ಪ್ರದರ್ಶನ ಕಾರ್ಯಕ್ರಮ ಆಗುವಂಥದ್ದಿದೆ. ಯಾವ ರೀತಿ 100ರ ಈ ಸಂಭ್ರಮವನ್ನು ನಡೆದು ಬಂದಂಥ ಈ ಕಾರ್ಯಕ್ರಮವನ್ನು ಅಲ್ಲಿ ಎಕ್ಸಿಬಿಟ್ ಮಾಡುವಂಥದ್ದಾಗುತ್ತೆ, ಪ್ರದರ್ಶನ ಮಾಡುವಂಥದ್ದಾಗುತ್ತೆ. ತದನಂತರ 11 ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಇರುತ್ತೆ. ವೇದಿಕೆಯ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು BY ವಿಜಯೇಂದ್ರ ಅವರು, ಎಲ್ಲ ಕೇಂದ್ರ ಸಚಿವರು, ಇನ್ನಿತರ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದಾಗುತ್ತೆ ಮತ್ತು ವಿಚಾರಗೋಷ್ಠಿಗಳು ಇರುತ್ತೆ. ಏನೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಮತ್ತು ಮುಖ್ಯವಾಗಿ 12ರಿಂದ 12:35 ಮಧ್ಯದಲ್ಲಿ ಸಮಯದಲ್ಲಿ ನಾಟಕ ಪ್ರದರ್ಶನ ಇರುತ್ತೆ. BJPಯ ಹುಟ್ಟು ಮತ್ತು ಬೆಳವಣಿಗೆಯನ್ನು ಪ್ರತಿಬಿಂಬಿಸುವಂಥ ಒಂದು ನಾಟಕ 12 ಗಂಟೆಯಿಂದ 12:35 ಸಮಯದಲ್ಲಿ ಈ BJP ಬೆಳೆದ ಬಂದ ಮತ್ತು ಅದರ ಹುಟ್ಟು ಪ್ರತಿಬಿಂಬಿಸುವಂಥ ನಾಟಕ ಇರುತ್ತೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ, ಚರ್ಚಾಗೋಷ್ಠಿ ಇರ್ತದೆ. ರಾಷ್ಟ್ರೀಯತೆ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಕಲೆಯ ಪಾತ್ರ, ಇದರಲ್ಲಿ ಭಾಗವಹಿಸುವವರು ಚಿಂತಕರು ಶ್ರೀ GB Harish ಅವರು, doctor SR Leela, Shri SN Sethuram ಹಾಗೂ ಸುಚೇಂದ್ರ ಪ್ರಸಾದ್ ಅವರು. ಅದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಮತ್ತು ವಿಚಾರಗೋಷ್ಠಿ, ಕಲೆ, ಕಲಾವಿದ ಮತ್ತು ರಾಜಕೀಯ ಇದರಲ್ಲಿ ಭಾಗವಹಿಸುವ ಪ್ರಮುಖರು. ವಿಚಾರಗೋಷ್ಠಿ ಏನು ಅಂದರೆ ಕಲೆ, ಕಲಾವಿದ ಮತ್ತು ರಾಜಕೀಯ ಇದರಲ್ಲಿ ಭಾಗವಹಿಸುವ ಪ್ರಮುಖರು ಡಾಕ್ಟರ್ BV Rajaram ಅವರು, TS Nagabharana, Shrimati Malavika Avinash ಅವರು, ಶ್ರೀ ಅಭಿಷೇಕ್ ಅಯ್ಯಂಗಾರ್ ಅವರು. ಇದಾಗಿದ್ದ ನಂತರ ಸ್ಟ್ಯಾಂಡಪ್ ಕಾಮಿಡಿಯನ್ ಇರ್ತಾರೆ ಶ್ರೀ ರಾಘವೇಂದ್ರ ಆಚಾರ್ ಅವರು, ಅವರ ಕಾರ್ಯಕ್ರಮ. ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಮತ್ತು ಸನ್ಮಾನದ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳುವಂಥದ್ದಾಗಿದೆ. ಈ 100ರ ತಂಡದ ಪ್ರಮುಖ ಕಲಾವಿದರಿಗೆ ಸನ್ಮಾನ ಗಣ್ಯರಿಂದ. ಅದಾದ ನಂತರ ಸಮಾರೋಪ ಕಾರ್ಯಕ್ರಮದಲ್ಲಿ ಶ್ರೀ BS ಯಡಿಯೂರಪ್ಪನವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರು ಹಾಗೂ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ BL Santosh ಅವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಲೋಕಸಭಾ ಸದಸ್ಯರು ಜಗದೀಶ್ ಶೆಟ್ಟರ್ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮಾಜಿ ಕೇಂದ್ರ ಸಚಿವರು ಆಗಿರುವಂಥ ಶ್ರೀ DV Sadananda ಗೌಡರು, ಮಾಜಿ ಮುಖ್ಯಮಂತ್ರಿಗಳು ಲೋಕಸಭಾ ಸದಸ್ಯರಾಗಿರುವಂಥ ಬಸವರಾಜ ಬೊಮ್ಮಾಯಿಯವರು, ಡಾಕ್ಟರ್ CN Ashwath Narayan ಹಾಗೂ ನಮ್ಮ ನಿಕಟಪೂರ್ವ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಆಗಿದ್ದಂಥ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರು ಹಾಗೂ ನಮ್ಮ ಕೋರ್ ಕಮಿಟಿ ಸದಸ್ಯರಾಗಿರುವಂಥ ನಿರ್ಮಲ್ ಕುಮಾರ್ ಸುರಾನ ಅವರು, ನಮ್ಮ ಮಾಸದ ಮಾಧುರ್ಯ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂಥ ಶ್ರೀ ದತ್ತಗುರು ಹೆಗ್ಡೆಯವರು ಹಾಗೂ ಶ್ರೀಮತಿ ರೂಪಾ ಅಯ್ಯರ್ ಅವರು ಇವರಿಷ್ಟು ಇರ್ತಾರೆ. ಭಾಳ ಮುಖ್ಯವಾಗಿ ಏನೊಂದು ಕಲೆ, ಕಲಾವಿದ ಮತ್ತು ರಾಜಕೀಯ ಬೆಸೆದ ಕಾರ್ಯಕ್ರಮನೇ ಮಾಸದ ಮಾಧುರ್ಯ. ಇವತ್ತು ಈ ದಿಕ್ಕಿನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಾಂಸ್ಕೃತಿಕ ವಾತಾವರಣ, ರಾಜಕೀಯವನ್ನು ಹೇಗೆ ಸದೃಢವಾಗಿ ಬೆಳೆಸಲಿಕ್ಕೆ, ಇನ್ನೂ ಜೀವಂತವಾಗಿ ಶಕ್ತಿಯನ್ನು ತುಂಬಲಿಕ್ಕೆ ಆ ದಿಕ್ಕಿನಲ್ಲಿ ಈ ಪ್ರಯತ್ನವನ್ನು ನಡೀತಿರುವಂಥದ್ದಿದೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ಇನ್ನೂ ಇದಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬಿ ಇನ್ನೂ ಪ್ರಸ್ತುತವಾಗಿ ಪ್ರಬಲವಾಗಿ ಮುಂದೆ ಸಾಗಲಿಕ್ಕೆ 100ರ ಈ ಸಂಭ್ರಮ ಬಹಳ ಅರ್ಥಪೂರ್ಣವಾಗಿರುವಂಥ ಒಂದು ಕಾರ್ಯಕ್ರಮವಾಗಿ ರೂಪಿಸುವಂಥದ್ದಾಗಿದೆ. ಇನ್ನು ಮುಂದಿನ ಹೆಜ್ಜೆಗಳು ಹೇಗಿರಬೇಕು ಅನ್ನುವಂಥದ್ದು ಈ 100ರ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ಇನ್ನು ಹಲವಾರು ಮುಂದಿನ ಆಲೋಚನೆಗಳು ಎಲ್ಲವೂ ಹಂಚಿಕೊಳ್ಳುವಂಥದ್ದಾಗುತ್ತೆ. ಇನ್ನೂ ಇದನ್ನು ಹೇಗೆ ಇನ್ನೂ ವಿಸ್ತರಣೆಯನ್ನು ಮಾಡ್ಬೋದು, ಎಲ್ಲ ಕ್ಷೇತ್ರದ ಮಟ್ಟ, ಜಿಲ್ಲೆ ಮಟ್ಟ, ಇನ್ನೊಂದು ಹೇಗೆ ಇನ್ನೂ ಪ್ರಬಲವಾಗಿ ಇವತ್ತು ಮಾಸದ ಮಾಧುರ್ಯ ಕಾರ್ಯಕ್ರಮ ಬರೀ ಮಂಥನಕ್ಕೆ ಸೀಮಿತವಾಗಿರುವಂಥದ್ದಿದೆ. ಇದನ್ನು ಇನ್ನೂ ಎಲ್ಲ ಕಡೆಯೂ ಹೇಗೆ ವಿಸ್ತರಣೆಯನ್ನು ಮಾಡಬೇಕು ಅನ್ನುವಂಥದ್ದು ದತ್ತಗುರು ಹೆಗ್ಡೆಯವರನ್ನು ರಾಷ್ಟ್ರ ಮಟ್ಟದಲ್ಲಿ, ಈಗ ನಾವು ರಾಜ್ಯದಲ್ಲಿ ನಾವೆಲ್ಲ ನೋಡ್ಕೊಳ್ಳೋಣ, ನೋಡ್ಕೊಂಡೆಲ್ಲ ಮಾಡೋವಂಥದ್ದನ್ನ ಮಾಡೋಣ ಅಂತ ಮತ್ತೊಮ್ಮೆ ತಿಳಿಸಿ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಪತ್ರಕರ್ತರ ಮಿತ್ರರಿಗೂ ಧನ್ಯವಾದವನ್ನು ಹೇಳ್ತಾ, ನನ್ನೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯರ ಉಪಸ್ಥಿತಿಯನ್ನು ನಾನು ಗೌರವಿಸ್ತೇನೆ.
ಒಂದ್ ನಿಮಿಷ, ಒಂದು ಸಣ್ಣ ಕಾರ್ಯಕ್ರಮ ಇದೆ, ಒಂದ್ ನಿಮಿಷ ಪತ್ರಕರ್ತರು. ಈಗ ಮೋದಿಜಿಯವರ ಜನ್ಮದಿನದ ಕುರಿತಾಗಿ ಅವರ ಕುರಿತಾಗಿ ಒಂದು ಗೀತ ಗಾಯನವನ್ನು ರಚನೆ ಮಾಡಿದ್ದಾರೆ ಶ್ರೀ ಯಶವಂತ್ MJ ಅವರು. ಹಾಡಿರೋದು ಯಶ್ವಂತ್ MJ ಅವರು.
ಸಂಕೇತ
ಸೊ ಅದ್ರದ್ದು ಒಂದು ಅರುಣಾ ಭಟ್ ಅವರದ್ದು ರಚನೆ.
ನಿಮಗೆಲ್ಲ ಟೆಕ್ಸ್ಟ್ ಕೊಟ್ಬಿಟ್ರೆ ಕಷ್ಟ ಆಯ್ತಾ, ನಮ್ಮನೆ ಬಿಟ್ಟರೆ ನಾವೇ ಹೊಡ್ಕೊಂಡು ಹೊರಟೋಗ್ತೀವಿ.
ಅಲ್ವಾ?
ಏ ಭದ್ರ, ಒಂದ್ ಎಳೆದ್ರೆ ಎಲ್ಲ.
ಬೀಳುತ್ತೆ.
ಬೀಳತ್ತೆ ಕಣೆ.
ಮೋದಿಯ ಜನ್ಮದಿನಾಚರಣೆ ಕುರಿತು ಈ ಹಾಡು ಅತ್ಯಂತ ಸಂಭ್ರಮ, ಖುಷಿ, ಸಂತೋಷ, ಸಮಾಧಾನ ಕೊಡುತ್ತೆ. ಈ ಹಾಡನ್ನ ನೀವೆಲ್ಲರೂ ಕೇಳಬೇಕು. ಅತ್ಯುತ್ತಮವಾದಂತಹ ರಾಗ ಸಂಯೋಜನೆ, ಅದ್ಭುತವಾದಂತಹ ಕಲಾತ್ಮಕವಾದ ಮೆರುಗಿನ ಹಾಡು ಮತ್ತು ಇಡೀ ತಂಡ ಒಟ್ಟಾಗಿ
ನೀವು ಇಲ್ಲೇ ಬಂದು ಬಿಡಿಸ್ಕೊಳ್ಳಿ ಅದನ್ನ.
ಅವರೇ ಆಡ್ತಿದ್ದಾರಾ?
ಮಾಡಿರುವಂತ ಸಾಧನೆ. ಈ ಹಾಡನ್ನು ನಾವು ಕೇಳೋಣ, ನೀವೆಲ್ಲ ಒಟ್ಟಾಗಿ ಕೇಳಿ.
ಶ್ರೀನಿವಾಸ್ ಪೂಜಾರಿ ನಾನು ಆಡ್ತಾರೆ ಅಂದ್ಕೊಂಡಿದ್ದೆ ನಾನು.
ವಿಜಯೇ ಭವ ವಿಶ್ವಗುರು ವಿಜಯೇ ಭವ, ವಿಜಯೇ ಭವ ವಿಶ್ವಗುರು ವಿಜಯೇ ಭವ. ಜನಿಸಿದೊಂದು ರತ್ನ ತೇಜವು
ಹಾ ಹಾ ಹಾ
ಎಲ್ಲಿ?
ಹಾ.
ಜನಿಸಿದೊಂದು ರತ್ನ ತೇಜವು
OBCದಾ?
ಅದನ್ನು ಇನ್ನು ಮುಂದುವರಿಸಿ
ಭರಗಿರಿಯನು ನಡೆದ ವೈರಾಗಿ ಈತನು ಹೃದಯದಿ.
ಎಂಗೇಜ್ಮೆಂಟು.
ವಿಶ್ವಮಾನ್ಯವು ಭವ್ಯ ಭಾರತ ಕಲಿಯ ರತ್ನನ ಕನಸು. ಒಂದೇ ಭಾರತ, ಈ ಒಂದೇ ಭಾರತ, ಒಂದೇ ಭಾರತ, ಒಂದೇ ಭಾರತ. ಜರಿದರು ನೂರಾರು ಮನಗಳು ಸ್ವಾರ್ಥ ಸಾಧನೆಯಾಟದಿ, ಬಡಿದರು ಕಾಲೆಳೆದರು ತನ್ನವರೇ ಎಂಬುದರಿತರು.
ಹಾ, ತಗೊಳ್ಳೋಣ ತಗೊಳ್ಳೋಣ. ಗಿರಿ ಗಿರಿ, ನೀನು ಇರ್ಲಿಲ್ಲ ಅದು ಮತ್ತೆ ಎಲ್ಲರೂ ಒಟ್ಟಿಗೆ ತಗೊಳ್ಳೋಣ.
ಬಿಟ್ಟನು ಕೊಟ್ಟ ಭಾಷೆಯ ಮರೆಯದೆ ಮುನ್ನಡೆದನು. ನೋಡಿ
ಏನು ಹೆಸರಿಟ್ಟಿರೋದು?
ಅವಳ ಹೆಸರು ಗಿರಿಜಾ, ನಾವೆಲ್ಲ ಗಿರಿ ಗಿರಿ ಅಂತ ಕರೆಯೋದು.
ಯಶವು ನಿನ್ನದೇ ಗೆಲುವು ನಿನ್ನದೇ, ಮುಂದೆ ಸಾಗು
ಲೈಟ್
ಮುಂದೆ ಸಾಗು
ಬೇಕಾ?
ಮೋದಿ ಯುಗವೆಂದಾಗಲಿ, ನಿಮ್ಮ ಕೀರುತಿ ಅಮರವಾಗಲಿ. ವಿಜಯೇ ಭವ ವಿಶ್ವಗುರು ವಿಜಯೇ
ಈಗ ಮೋದಿ ಅವರ ಒಂದು ಚಿತ್ರವನ್ನ ಅನಾವರಣ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ ಶ್ರೀಮತಿ ಅಶ್ವತ್ಥ ನಾರಾಯಣ.
ಕೃಷ್ಣ ಹೊಸಮನೆ ಅನ್ನೋ ಹುಡುಗ ಮೋದಿಜಿಯವರನ್ನ ಇದು ಮಾಡಿ ಪೇಂಟ್ ಮಾಡಿ ವಿಶೇಷ ಕಲ್ಪನೆ ಅದಕ್ಕೆ
ಸಿಚುವೇಶನ್ ಕೊಟ್ಟಿರೋದು ನನ್ನ ಒಂದು ಕಲ್ಪನೆಯನ್ನ ಅವರವರ ಒಂದು ಕುಂಚದಲ್ಲಿ ಅರಳಿಸಿರೋದು.
ಅವನ ಕಡೆಯಿಂದ ಪೇಂಟ್ ಮಾಡಿಸಿ ಸರ್ ತಾವು
ತೆಗೆದು ಬಿಡಿ ನೀವು ಒಂದು ಸ್ವಲ್ಪ.
ಅವ್ರ ಸರ್ ಕಡೆಯಿಂದ
ಅಲ್ಲಲ್ಲ, ತೆಗೆಯೋ ಥರ ಮಾಡಿಬಿಟ್ರೆ
ಹಾಂ,
ನೆಕ್ಸ್ಟ್ ಮುಂದೆ.
ಅದು ತೆಗಿಬೇಕು ಅಂತ ಇರೋದು. ಆಯ್ತು ಬಿಡಿ, ಆಯ್ತು, ರೈಟ್.
ಇಲ್ಲಿ ಗಮನಕ್ಕೆಲ್ಲ ಸ್ಟಿಕರ್ ಎರಡು ಎರಡು ಫೋಟೋ
ಬನ್ನಿ, ನೀವು ಬನ್ನಿ, ನೀವು ಬನ್ರಿ.
ಬಾಮ್ಮ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಡಾಕ್ಟರ್ ಪಕ್ಕದಲ್ಲಿ ಬನ್ನಿ. ಅಲ್ಲ, ಆ ಕಡೆ ಬಾಮ್ಮ, ಮಾಳವಿಕ ಚೂರು ಪಕ್ಕದಲ್ಲಿ ಹೋಗಮ್ಮ, ಅಲ್ಲಿ ನಿಂತ್ಕೊಮ್ಮ. ನೀನು ಆಲೋಚನೆ ಅಂತೀಯ ಪಾಪ.
ಶ್ರುತಿ ಮೇಡಮ್, ಇಲ್ಲ.
ಅಮ್ಮ ಬನ್ನಿ.
ಸರ್, ನೀವು
ನೋಡಿ.
ತೆಗೆಯೋಕೆ ಅಲ್ವಾ? ಓಕೆನಾ? ಬಾ ಗೋವಿಂದು.
ಅರುಣ ಭಟ್ರ ಕಲ್ಪನೆ ಮತ್ತು ಅವನ ಕುಂಚ ಎರಡು ಸೇರಿ.
ಓಕೆ.
Thank you so much, sir.